ಏಯ್ ಕೊಡಪ್ಪ.
ನಂದಣು.
ಏಯ್
ಅಣ್ಣ ಅವ್ರದಲ್ಲ ಹೋಗಪ್ಪ ನೀನು.
ಅವ್ರ ಜೋಬಿಂದ ಕೈ ಹಾಕಿ ಎತ್ಕೊಂಡಿದ್ದಲ್ಲ ಅಣ್ಣ, ನಿಮ್ದೇ ಅದು ಅಲ್ಲಾಡ್ತಾ ಇತ್ತು ಕಾಸದು.
ನೀನು ಹೋಗಪ್ಪ ಅವ್ರದಲ್ಲ ಅಂತೆ.
ಕಾಸು ಪಣ ಕೊಟ್ಟು ಮಣಿ ಮಣಿ ಕಾಸು.
ನಂದದು ನಂದು. ಏಯ್ ನಂದಪ್ಪ ಅದು, ನಂದಪ್ಪ ಅದು.
ಯಾಕೆ ಬರಲಿ.
ಬಾಯ್. ಸರಿ ಆಯ್ತು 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 ಆಯ್ತು. ಮೇರೆ
ಬರಲಿ. ಯಾಕೆ ಯಾಕೆ ಇನ್ನೇ ಜೋಬಿಂದ
ನೈ ಮೇರೆ ನಂದದು. ಹ್ಞೂ
ಮಾತಾಡಲ್ಲ ಯಾಕೆ?
ನಂದದು, ನಂದು ದುಡ್ಡದು.
ನಿಮ್ ಜೋಬಿಂದ ಕೈ ಹಾಕಿ ಎತ್ತಿದ ಇವನು.
आपने देखा ना?
ಹಾ, ನಾನು ನೋಡಿದೆ.
ನೈ ನೈ ಮೇರೆ ನಂದದು. ಅಯ್ಯೋ ನಂದದು. ठीक है आ जाओ, माफ कर दो, मेरा चैनल है, यूट्यूब चैनल है, prank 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 comedy show.
comedy show,
मेरा पैसे माफ कर दो।
क्या भाई ऐसा क्या है?
आय कर ತರ್ಲೆ करके Tharle Nanmaklu comedy Kannada Kannada Tharle Nanmaklu.
चैनल कौन सा है? हिंदी में बोलो। Kannada है क्या? ठीक है।
ये पैसे मेरे।
तुम्हारा है?
ಹೌದು ಹೌದು ಹೌದು.
ಕೊಟ್ಟು ಮಣಿ ಮಣಿ ಕಾಸು ಪಣ ಕೊಟ್ಟು ಮಣಿ.
ಯಾಕೆ ಅವ್ರ ಜೋಬಿಂದ ಯಾಕೆ ಎತ್ತಾ ಇದ್ಯಾ?
Thanks ಅಣ್ಣ.
ಬೈ, ನಿಮ್ ಜೋಬಿಂದ ಎತ್ತ ನೋಡಿ ಅವನು.
ನಿಮ್ದಾ?
ಅವ್ರದ್ದು ಕೊಡ.
ಇವ್ರದು? ನಂದು.
ಇವ್ರ ಜೋಬಿಂದ ಕೈ ಹಾಕ್ತಾ ಇವಾಗ ತಾನೆ.
ಏಯ್ ಕೊಡಪ್ಪ.
ನಂದಣ.
ಏಯ್ ಏಯ್
ಅಯ್ಯೋ
ಏಯ್ ಕೊಡಪ್ಪ.
ಅವ್ರ ಜೋಬಿಂದ ಎತ್ತಿದ್ರು ಕೊಡ.
ನಂದದು.
ಏಯ್ ಯಾರು ಇವ್ರು?
ನೋಡಿದ್ರೆ ತಾನೆ?
ಇವ್ರು ಯಾರು ಗೊತ್ತಾ?
ಯಾರು?
ಕೊಡು.
ಯಾರದು?
ಏಯ್ ಕೊಡಪ್ಪ ನೀನು. ಅವ್ರ ಜೋಬಲ್ಲಿ ಏನ್ ಕೈ ಇಕ್ಕಿದೆ?
ಎಷ್ಟಿತ್ತು ಅವ್ರದ್ದು? ಎಷ್ಟಿತ್ತು ಅವ್ರದ್ದು?
ಯಾಕೆ ಕೈ ಕೊಡು ಅಲ್ಲಿ ಫಸ್ಟ್.
ಒಂದ್ ನಿಮಿಷ. ಎಷ್ಟಿತ್ತು ಅವ್ರದ್ದು?
ಅದೇ ತಿನ್ಬೇಡ. ಹಾ, 300 ರೂಪಾಯಿ ಇತ್ತು.
300 ಸರ್.
ಅಣ್ಣ ಕರೆಕ್ಟಾಗಿ ಹೇಳವ್ರೆ.
ಹಾಂ.
300 ಇಲ್ಲ ಅಲ್ಲಿ. ಏ ನೀನು ಯಾರಪ್ಪ ನೀನು? ನೀನು ಹೋಗು
ಏಯ್, ನೀವು ಕೊಡಪ್ಪ ನೀನು.
ಒಂದು ನಿಮಿಷ, ನಿಮ್ಮ ದುಡ್ಡೇ ಅಲ್ಲ ಇದು.
ಏಯ್, ಕೊಡು ಬೈ.
ಬೈ ಒಂದು ನಿಮಿಷ ಬೈ. ಇವಾಗ
ಬೈ, ನಾ ಮರೆ ಕೊಡ್ತಾ ಇದ್ದೀನಿ, ಇಲ್ಲ ನಾ ಹುಡುಗರ್ಸಲ್ಲ.
ಹುಡುಗ್ರನ್ನ ಯಾರ ಕರೆಸ್ತೀಯ ಬಾಸ್? ಬೇಡ ಬಾಸ್, ಇವಾಗ ನಂದು ಬಾಸ್ ದುಡ್ಡಿದು.
ಯಾರು ಹೇಳಿದ್ದು? ನೀ ಅವ್ರ ಜೋಬಿಂದ ಎತ್ತಿದ್ದು.
ಅವ್ರ ಜೋಬಿಂದ ಎತ್ತಿಲ್ಲ ಬಾಸ್ ನಾನು.
ನೀ ಕೊಡು ಅಲ್ಲಿ.
ಇಲ್ಲ ಬಿಡಿ.
ಇನ್ನೂ 10 ರೂಪಾಯಿ ಕೊಡು ಅಲ್ಲಿ.
ಏ ನೀನೇನಪ್ಪ ಪೇಮೆಂಟ್ ಗಿರಾಕಿ ನೀನು ಹೋಗಿ, ನೀನು ತಗೋ, ನೀನು ಹೋಗು, 50 ಹೋಗು, ನೀನು ಹೋಗು, ನೀನು ಹೋಗಿ ಇಲ್ಲಿಂದ ಹೋಗು.
ಏಯ್,
ನೋಡು 50 ಕೊಟ್ಟಿದ್ದೆ ಓಡೋಗ್ತಾನೆ ಅವನು. ಏ ಬಿಡು, ನಂದಿದು.
ಹಿಂಗಾದ್ರೆ
ಇವ್ರ ಕಾಸು ತಗೊಂಡಲ್ಲ.
50 ರೂಪಾಯಿ ಕೊಟ್ಟರೆ
ಹಾಂ, ಇನ್ನು 300 ರೂಪಾಯಿ
ಹೋದವನು.
ಏನಕ್ಕೆ?
ಅವ್ರು ತಗೊಂಡಲ್ಲ.
ಅವನು ಸುಳ್ಳು ಹೇಳಿದವನು, ನಂದಿದ್ದು ದುಡ್ಡಿದು.
ಮತ್ತೆ ಇನ್ನೂ ಕೊಡು ಬಿ.
200 ಯಾಕೆ ಬಂದ್ಬಿಡು, ನಂದಿದು ದುಡ್ಡು. ಓ ಇನ್ನೇನು,
ನಿಂದು ಅವ್ರ ಜೋಬಿಂದ ಎತ್ತಲ್ಲ.
ಅವ್ರ ಜೋಬಿಂದ ಎತ್ಬಿಟ್ರೆ ಅವರೇ ಮಾತಾಡ್ತಾ ಇಲ್ಲ, ನೀನು ಅಷ್ಟು ಮಾತಾಡ್ತಾ ಇದೀಯಾ?
ಸರಿ ಕೊಡು.
ಹಾಂ, ನಾನು ದೋಸ್ತ ಅವರು.
ಹಾಂ,
ಹಾಂ,
ಕೊಡೋಲ್ಲ.
ನನ್ನ ದೋಸ್ತು ಹೋದ ಇವಾಗಲ್ಲ ಅವನು.
ಅವನೇ ದೋಸ್ತ?
ನನಗೇನು ದೋಸ್ತ ಆಗ್ತಾನ ಅವನು? 50 ಕೊಟ್ಟಿದ್ದೆ ಓಡೋಗ್ಬಿಟ್ಟ ಅವನು. ಅವ್ನ ಮಾತು ಕೇಳಿದೀರಾ?
ಏನಕ್ಕೆ ಏನಕ್ಕೆ
ಅಣ್ಣ ಇವಾಗ ಏನು ಹಣ ಮಾಡ್ಬಿಟ್ಟೆ ಇವಾಗ?
ಈಗ ನನ್ನ ಜೋಬಿ ಏನು ಕೈ ಹಾಕಿದೆ?
ಎಷ್ಟಿತ್ತು ದುಡ್ಡು ಜೋಬಲ್ಲಿ?
300 ರೂಪಾಯಿ ಆಯ್ತು ಕೊಡು.
ಇನ್ನೂ 50 ರೂಪಾಯಿ ಕೊಟ್ಟ.
300 ರೂಪಾಯಿ ಇಲ್ಲ ಅಂದ್ಬಿಟ್ರೆ? ಇಲ್ಲ ಅಂದ್ರೆ ಇವಾಗ ಅದರಲ್ಲಿ ಇಲ್ಲ, ಇದ್ದಿಲ್ಲ, ಅದರಲ್ಲಿ ಇದ್ದಿಲ್ಲ.
200 ರೂಪಾಯಿ, 200 ರೂಪಾಯಿ ಇತ್ತು. ಆಯಿತಾ? ಇದಿಲ್ವಾ? ಏನು ಜೋಬಿ ಏನು ಕೈ ಹಾಕಿದೆ?
ಅಲ್ಲೇನೋ ಇತ್ತು, ಎತ್ತದೆ.
ಏನಿತ್ತು?
ಏನು ಎತ್ತಿದೀವ?
ಏನಿತ್ತು?
ಇನ್ನೂ 200
ಕೈ ಹಾಕ್ಬಾರ್ದಾ?
ಕೈ ಏನಕ್ಕೆ ಹಾಕ್ತೀಯ ಜೋಬ್ಗೆ?
ಪ್ಯಾಕೆಟಲ್ಲಿ ಏನು ಎತ್ತೀಯ?
ಸುಮ್ಮನೆ ಹಾಕಿದ್ದು.
ಏಯ್, ಫೋನ್ ಮಾಡ.
ಯಾರಿಗೆ?
ಪೊಲೀಸ್
ನಾನು ಫೋನ್ ಮಾಡ್ತೀನಿ, ನಾನು ಏರಿಯಾದಲ್ಲಿ ಚೋಟಾಡಾನೆ ನಾನು.
ಮಾಡು, ನೀ ಯಾರಿಗೆ ಮಾಡ್ತೀಯ ಮಾಡು, ಮಾಡು, ಯಾರಿಗೆ ಮಾಡ್ತೀಯ ಮಾಡು.
ಹ್ಞೂ, ನೀವು ಯಾರಿಗೆ ಮಾಡ್ತೀರಾ?
ಹ್ಞೂ, ನಾನು ಯಾರಿಗೆ ಮಾಡಬೇಕು ಮಾಡ್ತೀನಿ.
ನೀವು ಯಾರಿಗೆ ಮಾಡ್ತೀರಾ? ನಾ ಏ ಹಂಗೆ ಕೊಡಲ್ಲ ಗುರು.
ಈ ನಿಮಗೆ ಹೊಡ್ಬಿಡು ಹೋಗ್ಬಿಡಿ.
ಕೊಡ. ಏಯ್,
ಯಾಕೆ?
ಏನು ಇಷ್ಟು ಹೈಟ್ ಇಲ್ಲ ಮಾತಾಡ್ತೀರಾ ನೀವು?
ಅವನ ಬಿಡು.
ಅಯ್ಯೋ, ನಾನು ಕೆಪಾಸಿಟಿ ಇದೆ.
ಏನು ಕೆಪಾಸಿಟಿ ಇದೆ?
ಹಾಂ,
ಕೊಡಲ್ಲ ನಾನು ಹಂಗೆಲ್ಲ.
ಏನಕ್ಕೆ?
ಹಾಂ,
ಏಯ್, ಅವ್ರ ಜೋಬಿನ ತಗೊಂಡು ಯಾಕೆ ಕೊಡಲ್ಲ ಅಂತೀಯ?
ನಾನು ಕೊಡಲ್ಲ. ಏನು ಇವಾಗ
ಅವನ ಬಿಡು.
ಅವರೇ ನಕರ ಮಾಡ್ತಾರದು, ಅವರೇ ಇರೋದು 2 ಫೀಟು, ಎಷ್ಟು ಮಾತಾಡ್ತಾರೆ?
ಫೋನ್ ಮಾಡ.
ಯಾರಿಗೆ ಯಾರಿಗೆ ಮಾಡಿದ್ರು ಎದುರ್ಕೊಳ್ಳಲ್ಲ ನಾನು.
ಬಾರ ಮಾಮ. ಸರಿ ಬಾ ಬಾ
ಓ ಎಲ್ಲಿಗೆ ನಾನು ಕರೆಸ್ತೀನಿ ಇವಾಗ.
ಬಾ ಬಾ.
ಹಲೋ, ಎಲ್ಲಿದೆ ಮಚ್ಚ? ಇಲ್ಲಿ ಹಿಡ್ಕೊಬಿಟ್ಟು ಹೊಡಿತಾವ್ರೆ, ಬಾ ಬೇಗ ಇಲ್ಲಿ. ಹಲೋ ಬೇಗ ಬಾ, ಇಲ್ಲೇ ಬಾ.
ಹ್ಞೂ ಬಾ.
ಬಿಡು, ನಾನು ಹೋಗ್ತೀನಿ. ಬಿಡೋಣ. ಯಾಕೆ
ಜೋಬಿಗೆ ಏನು ಕೈ ಹಾಕ್ದೆ?
ದುಡ್ಡಿತ್ತು ಹಾಕ್ದೆ ಕೈಗೆ.
ದುಡ್ಡು ತಾನೇ ಇತ್ತು, ನಾನು ಅದನ್ನೇ ಕೇಳ್ತಾ ಇರೋದು.
ಹ್ಞೂ ಆಯ್ತು ಬಿಡೋಣ, ಹೋಗ್ತೀನಿ.
ಕಾಸು ಕೊಡು.
ಯಾವ ಕಾಸು? ಎಷ್ಟಿತ್ತು ದುಡ್ಡು?
ಬಾರಲ್ಲಿ.
ದುಡ್ಡು ಎಷ್ಟಿತ್ತು?
ಎಷ್ಟಿತ್ತು ದುಡ್ಡು ಹೇಳಿ? ಹ್ಞೂ ಹೇಳಿ ಫಸ್ಟು. ಎಷ್ಟಿತ್ತು ದುಡ್ಡು ಫಸ್ಟ್ ಹೇಳಿ. ಎಷ್ಟಿತ್ತು ಹೇಳಿ ಕೊಡ್ತೀನಿ. ಎಷ್ಟಿತ್ತು ಹೇಳಿ. ಅವ್ರು ನಿಮ್ಮ ಪಿಳ್ಳೆ ಡಾನ್ ಇದಾರಲ್ಲ ಅವ್ರಿಗೆ ಹೇಳಿ. ಅವ್ರು ನಿಮ್ಮ ಪಿಳ್ಳೆ ಡಾನ್ ಇದಾರಲ್ಲ ಜಾಸ್ತಿ ಮಾತಾಡ್ತಾ ಇದಾರೆ ಅವಾಗ ಅವ್ರಿಗೆ ಹೇಳಿ. ಬಿಟ್ಟಿದ್ದೀನಲ್ಲ. ಏನಣ್ಣ ನಾನು ಹೋಗ್ತೀನಿ ಬಿಡೋಣ. ಇಲ್ಲ ನಾನು ಬಿಡಿ.
ಹೋಗೋದು ಬೇಡ, ಇಲ್ಲೇ ಇರು.
300 ಇತ್ತಾ? ಓ ನೋಡ್ಗುರು, 300 ರೂಪಾಯಿ ಇತ್ತಂತೆ ಇವ್ರ ಹತ್ರ.
ಜೋಬ್ಲಿಂದ ಕಾಸು ಇರ್ತದಮ್ಮ.
ನಾನು ಎತ್ತೇ ಇಲ್ಲ, ನನ್ನ ದುಡ್ಡಿದು.
ಅವನು ಯಾವನೋ ಬಂದ, ಅವನಿಗೆ 50 ರೂಪಾಯಿ ಕೊಟ್ಟು ಕಳಿಸ.
ನೋಡಿ ಹೆಂಗ್ ಹಿಡ್ಕೊಂಡವ್ರು ನೋಡು.
ಈ ಥರ ಮಾಡ್ಬಾರ್ದು, ತಪ್ಪು.
ಇದೊಳ್ಳೆ ಸರ್ ಆಯ್ತಲ್ಲ ಗುರು.
ಇದು ತಪ್ಪು. ನಾನು ನಿಜ ಹೇಳ್ತೀನಿ, ಯಾರು ಮಾಡಲ್ಲ.
ಏನಕ್ಕೆ ತಪ್ಪು?
ನೀವು ಎತ್ಕೊಂಡಿದ್ದೀರಾ?
ಎತ್ಕೊಳ್ಳಿಲ್ಲ ನಾನು.
ಓಡಾ ಗಮ್ಮನ.
ಏನ್ ನೀವು CC camera ಇಕ್ಕಿದ್ದೀರಾ ಕಣ್ಣಲ್ಲಿ? ನೀವು ನೋಡಿದೀರಾ ಅವ್ರ ದುಡ್ಡಿತ್ತು ಅಂದ್ಬಿಟ್ಟು? ನೋಡಿ ಸುಮ್ಮನೆ ಹಿಂಗ್ ಹಿಡ್ಕೊಂಡಿರೋ ತಪ್ಪು ತಾನೇ ಇದು, ಇವ್ರದೇ ತಪ್ಪು.
ಸರಿ ಆಯ್ತು.
ನೋಡಿ ಯಾವ ಕಾಸು?
ಕಾಸು ತಗೊಂಡಿದ್ರೆ ಕೊಟ್ಬಿಡ್ರಿ.
ಕಾಸು ತಗೊಳ್ಳಿಲ್ಲ ನಾನು, ಸುಳ್ಳು ಹೇಳ್ತಾ ಇರೋದು ಅವರು. ಕರೆಕ್ಟಾಗಿ ಸುಳ್ಳು.
ಆಯ್ತು ತಗೊಂಡಿದ್ದಾನೆ ಇವನು.
ಅವ ಎಡ್ತಂದ ಕೊಡ್ತಾರಪ್ಪ, ಎಡ್ಕರ ಅವಂದ.
ನಿಮ್ಮ ನಿಮ್ದು ದುಡ್ಡು ಅಂತ ನಿಜ ಹೇಳಿ.
ಅದು ಮೇಲೆ ಇದು ಮೇಲೆ ಏನು ಹೇಳಿದ್ರೆ ಬಿಡ್ತೀನಿ ನೋಡಿ ಈಗ.
ಮತ್ತೆ ನೀವು ತಪ್ಪು ತಾನೆ, ದುಡ್ಡು ನಿಮ್ದೇ ಅಲ್ಲ ತಾನೆ?
ಏನು ತಪ್ಪು?
ದುಡ್ಡು ನಿಮ್ದಲ್ಲ ತಾನೆ? ಹ್ಮ್
ಏಯ್
ನೋಡಿ ಸುಳ್ಳು ಹೇಳ್ತಾವ್ರೆ ಇವರು. 300 ರೂಪಾಯಿ ಅಂತೆ, ಅಲ್ಲಿ ಇದ್ದಿದ್ದು 250 ರೂಪಾಯಿ. ಹ್ಞೂ 300 ರೂಪಾಯಿ ಅಂತೆ, ಸುಳ್ಳು ಹೇಳ್ತಾವ್ರೆ ಭಯ್ಯ. ಓ ಬರೇ ಡೌಗಳು ಮಾಡ್ತೀಯ ಗುರು. ಸರಿ ಆಯ್ತು, ಕ್ಷಮಿಸಿ. ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಅಲ್ಲಿ.
ಗೊತ್ತಾಯ್ತು ನನಗೆ, ಅಲ್ಲೇ ಗೊತ್ತಾಯ್ತು.
ಸರಿ ಅಣ್ಣ. ಆಹಾ ಬನ್ರಿ ಇಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ಗೊತ್ತಾಯ್ತು, ಅದಕ್ಕೆ ನಾನು ಮಾತಾಡಿದ್ದೆ.
ಹೌದಾ? ಸರಿ, ಓಕೆ ಬಾಯ್.
ನೋಡಿದೆ.
ನಾನು ಡೈಲಿ ಫೋನಲ್ಲಿ ನೋಡ್ತೀನಿ.
ಹೌದಾ? ಬಾಯ್ ಮಾಡಿ, ಬಾಯ್ ಮಾಡಿ ಇಲ್ಲಿ.
ಒಂಟ ನಮ್ಮ ಹಾಕೊಂಡ್ಗೆಲ್ಲ ಒಂಟ. ಏ ಹೆಂಡತಿ ಮಕ್ಕಳ ಜೊತೆ ತಿರುಪತಿ ಹೋಗ್ಬತ್ತಿಂಗ್ರು.
ಇಲ್ಲ ಇಲ್ಲ, ஒரு நிமிஷம் ஒரு நிமிஷம். நம்ம கிட்ட காசு கிடையாது. ಅಲ್ಲೇನು ಬ್ಯಾಗ್ ನುಗ್ಗಿದ್ರ ಇಲ್ಲ ಹಿಂಗೆ?
ಕಾಸು ಕೆಳಗಡೆ
ಇಲ್ಲ ஒரு நிமிஷம்.
ಇಲ್ಲ
அது பாட்டில் வந்து சொன்னேன் இல்லையா, அவனுங்க தான் என் பையன் வச்சான். சத்தியமா கவனிக்க
ಜೋಬಿಂದ ಎತ್ತಿದ್ದು, ನಿಮ್ ಜೋಬಿಂದ ಎತ್ತಿದ್ದು.
ನಿಮ್ದಾ ಇದು?
ಅಳ್ಳಾಡ್ತಾ ಇತ್ತು ಕಾಸು, ಅಳ್ಳಾಡ್ತಾ ಇತ್ತು, ಅಲ್ಲಿಂದ ಎತ್ತಿದ್ದು.
ಏ ಅವ್ರದಲ್ಲ ಬಿಡಪ್ಪ.
ಮತ್ತೆ ಅವ್ರ ಜೋಬಿಂದ ಏನ್ ಹಾಕ್ದೆ?
ಏನ್ ಹಾಕಿದ್ರು?
ಇಲ್ಲ ಇಲ್ಲ, ஒரு ನಿಮಿಷ ஒரு ನಿಮಿಷ.
ಏ ಅವ್ರದಲ್ಲ ಬಿಡಪ್ಪ, ಅವ್ರದಲ್ಲ ಅಂತೆ.
ಅವ್ರ ಜೋಬಿಂದ ಕೈ ಹಾಕ್ದಲ್ಲಪ್ಪ ಈಗ.
ನೀನ್ ಯಾರಪ್ಪ? ನೀನ್ ಹೋಗು.
ಹಂಗೆ பண்ண பேசின செஞ்சாரு. ಇಲ್ಲ ಅಲ್ಲೇ ಮಾತಾಡಿದ ತಾನೆ, ಏನೂ ಇಲ್ಲ ನಿಜವಾಳ.
ಎಲ್ಲಿ ಹೇಳಿ, ಎಲ್ಲಿ?
ಅದು ಬಾರ್ ಹತ್ರ ಎಂದಿಲ್ಲ ತಲೆವರೆ,
ಉಂಡೋ ಇನ್ನ
ಅಲ್ಲ, ನಿಮ್ ಜೋಬಿಂದ ಕೈ ಹಾಕಿದ್ದು.
ನಮ್ಮ ಜೋಬಿಂದ ಕೈ ಎತ್ತಿದ್ದಾರೆ.
ಅವ್ರ
ಕಾಸು ಇಲ್ಲ, ಕ್ಯಾಶ್ ಇಲ್ಲ, ಏನು ಇಲ್ಲ.
Thanks ಅಣ್ಣ,
ತಗೊಂಡಿರೋದು ಬರೀ ಫೋನ್ ಪೇ ಇದೆ ಅಷ್ಟೇ. ಮಾಡ್ತೀನಿ ಎಲ್ಲ ಬಾರಲ್ಲಿ ಮಾಡ್ತೀನಲ್ವಾ?
Thanks ಅಣ್ಣ, thanks ಅಣ್ಣ. ಅವ್ರದಲ್ಲ ಹೋಗಪ್ಪ ನೀನು,
ಅವ್ರ ಜೋಬಿಂದ ಕೈ ಹಾಕಿ ಎತ್ಕೊಂಡಿದ್ದಲ್ಲ ಅಣ್ಣ, ನಿಮ್ದೇ ಅದು ಅಲ್ಲಾಡ್ತಾ ಇತ್ತು ಕಾಸದು.
ನೀನು ಹೋಗಪ್ಪ, ಅವ್ರದಲ್ಲ ಅಂತೆ.
ಏಯ್ ಕೊಟ್ಬಿಡ, ಕೊಡಲ್ಲ
ಅಲ್ಲ ಅಂತಲ್ಲ ಅವ್ರದೇ.
ಎಲ್ಲ ಅಲ್ಲಿ ಬಾರಲ್ಲಿ ಇದು ಆಯ್ತಲ್ವಾ?
ಕೊಡಲ್ಲ ಅವ್ರ ಕೈಗೆ.
ಹೌದೌದು ಹೌದು.
ಏನಾಗಿದೆ ಹೇಳಿ?
ಏನಿಲ್ಲ, ಅದೇನಿಲ್ಲ ಬಿಡಿ, ಏನಿಲ್ಲ ಅಣ್ಣ.
ಇಲ್ಲ ಹೇಳಿ ಅಂತ. ಇಲ್ಲ ಇಲ್ಲ, ಬೇಡ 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 ಬಿಡಿ.
ಇವ್ ಜೋಪಲ್ಲಿ ನಿನ್ ಕೈ ಹಾಕಿದೆ ತಾನೆ, ಯಾಕಾಗಿದೆ ಜೋಬ್ ಕೈ?
ಹಾ, ಅದು ಕೇಳಿ ಅಣ್ಣ ಫಸ್ಟ್.
ಅಣ್ಣ ಅಲ್ಲೇನೋ ಇತ್ತು, ಸೊಳ್ಳೆ ಇತ್ತಲ್ಲಿ.
ಒಂದ್ ನಿಮಿಷ ಇರೋಣ,
ಯಾರ ಮೇಲೆ? ಅವ್ರ ಜೋಪಲ್ಲಿ ಅವ್ನ ಸೊಳ್ಳೆ ಅವ್ನು ಏನಾನ ಮಾಡ್ಕೊಂತೀನಿ, ನಿನ್ಗೇನದಲ್ಲಿ ಸೆಡತಾರೆ ಅಂಗಡಿ ಕಾಸು ಅಂತ ಕಾಸು ಅಂಗಡಿ ಐ ಕೊಡ ಅವ್ರಿಗೆ.
ಹಾಂ, ಕಚ್ತಾ ಇತ್ತಣ್ಣ ಅವ್ರಿಗೆ.
ಒಂದ್ ನಿಮಿಷ.
ಇಲ್ಲಿ ನೋಡಿ, ಇವ್ರು ನೋಡಿ.
ಅಣ್ಣ, ನಿಮ್ ಜೋಬಿಂದ ಕೈ ಹಾಕಿದವರು.
ಇವನು ಯಾವನೇ ಅವ್ನ ಮೇಲೆ
ಜೋಬಿಂದ ಕೈ ಹಾಕಿದ್ದಾರೆ ಗೊತ್ತಾಯ್ತು, ಇಲ್ಲ ಅಂತ ಏನಿಲ್ಲ.
ಹಾ
ಒಂದ್ ನಿಮಿಷ ಇರಿ, ಹೇಳ್ತೀನಿ.
ಹ್ಞೂ,
ಬಾರಲ್ಲಿ ಏನು ಪ್ರಾಬ್ಲಮ್ ಆಗಿದೆ?
ಬ್ರಾರಲ್ಲಿ ಏನಿಲ್ಲ, ಆಗಿಲ್ಲಲ್ಲ.
ಇಲ್ಲ, ಮುಂಚೆ ಎಲ್ಲ ಮಾತಾಡಿದ್ರ ನಾಲ್ಕೈದು ಜನ ಅಲ್ಲಿ ಮಾತಾಡಿರಿ.
ಅಡ್ರೆಸ್ ಕೇಳ್ತಾ ಇದ್ದೆ ನಾನಲ್ಲಿ,
ಅವರು ಇನ್ನೊಬ್ರು ಇವರು ಬಂದಿದಾರಲ್ವಾ, ಎಲ್ಲಾರು ಮಾತಾಡಿದೀರಿ.
ಅಡ್ರೆಸ್. ಹಾಂ ಹ್ಞೂ, ಅಲ್ಲ ಹಾಂ, ಅಲ್ಲೊಂದು ಸೊಳ್ಳೆ ಕೂತಿತ್ತು,
50 ರೂಪಾಯಿ ಬಿದ್ದು ಹೋಯ್ತು. ನಾನು ಅವ್ರ ಅದೇ ಬಿದ್ದು ಹೋಗಿದೆ ಎತ್ತು ಕೊಟ್ಟಿದ್ದೀನಿ ಅಂತ ಎತ್ತು ಕೊಟ್ಬಿಡಿ ಅಂತ ಕೊಟ್ಟ ನಾನು.
ಅಲ್ಲೊಂದು ಸೊಳ್ಳೆ ಕೂತಿದ್ದು, ಎತ್ಕೊಂಬಂದೆ. ಅದಕ್ಕೆ ಕಚ್ತೈತೆ ಅವ್ರಿಗೆ, ಎತ್ಕೊಂಬಂದೆ. ನಿಮ್ದಲ್ಲ ಅಲ್ಲ ಬಿಡಿ
ಅಣ್ಣ, ನಿಮ್ ಜೋಬಿಂದ ಕೈ ಹಾಕಿ ಎತ್ತವನಂದ್ರೆ ನಿಮ್ ದುಡ್ಡು ತಾನೇ ಅದು.
ಅವನೇ
ಹೂ ಕಾಸ ಯಾರ್ ಕಾಸು ಇದು?
ಯಾವ
ಅಣ್ಣ, ಅವರೇ ಕೇಳ್ತಾ ಇಲ್ಲ, ನೀವು ಮಾತಾಡ್ತೀರಾ.
ಅವ್ರು ನಮ್ ಫ್ರೆಂಡ್ ಅಣ್ಣ.
ಹಾಂ, ಏ ನೀನು ಯಾರಪ್ಪ? ನಿನ್ನ ತಂದೆ ಅಣ್ಣ ಸೊಳ್ಳೆ ಐತಿ ಹೇಳ್ದಲ್ಲ ಅಣ್ಣ.
ಒಳ್ಳೆ ನಾನು ಇರ್ಲಿಲ್ಲ, ಅವಡ ನಿಮ್ದು ಕೈಯಕ್ಕಾಗದೆ.
ಸರಿ, ನಾವು ಫ್ರೆಂಡ್, ನೀ ಯಾಕೆ ಮಾತಾಡ್ತೀರಾ?
ನಾನೇನು ಮಾತಾಡಿಲ್ಲಲ್ಲ ಅಣ್ಣ, ಅವಣ್ಣ ಹೊಡ್ಯಕ್ಕೆ ಬರ್ತಾವ್ರೆ ಮತ್ತೆ.
ಸೈಡ್ ಬಾ,
ಕಾಸು ಎತ್ಕೊಂಡ್ರೆ ಕೊಟ್ಬಿಡು, ಯಾಕೆ ಎತ್ಕೊಂಡಿಲ್ಲ
ಇಲ್ಲ ಅಲ್ಲಪ್ಪ
ನಿಮ್ ಕಾಸು ಏನೋ ತಗೊಂಡಿದ್ದೆ ನಾನು?
ಅಣ್ಣ, ನಾನೇನೋ ತಗೊಂಡಿದ್ದೀನ ಮತ್ತೆ ಯಾಕೆ ಇವ್ರು ಇಷ್ಟೊಂದು ಮಾಡ್ತಾವ್ರೆ?
ಇಲ್ಲ, ಪ್ಯಾಕೆಟ್ ತಗೊಂಡಿದ್ದೆ.
ಹೋಗ್ತೀನಿ ಬಿಡಿ.
ಸರಿ, ನಾವು ಇದು ಹೂ ಕಾಸ ಯಾರ್ ಕಾಸ?
ಒಂದ್ ನಿಮಿಷ ಇರುತ್ತೆ ಬೇರೆ.
ಏ ಅವ್ರದೆಲ್ಲ ಬಿಡ್ರಿ.
ಯಾವನ್ ಕಾಸು ಏನು 1 ರೂಪಾಯಿ ಏನು ಬೇಡ ನನಗೆ.
ನಾವು ಇರೋಣ ಒಂದ್ ನಿಮಿಷ, ನನ್ನ ಫ್ರೆಂಡು
ಹಾಂ ಸರಿ ಕೇಳಿ, ಇಲ್ಲ ಅಂತಲ್ಲ, ಅವ್ರದಲ್ಲ ಅಲ್ಲ.
ಏನಿಲ್ಲ ಅಂತಾರ
ಹೋಗ ಹೋಗ
ಸರಿ, ತಗೊಂಡೋಗಿ.
ಒಂದ್ ಇಲ್ಲಿಯಾ?
ಅಣ್ಣ? ಯಾಕೆ ಬಿಡ್ತೀರಾ?
ಒಂದ್ ನಿಮಿಷ, ಇಲ್ಲ ಪರವಾಗಿಲ್ಲ, ತಗೊಂಡೋಗಿ ಅಣ್ಣ, ತಗೊಂಡೋಗಿ ತಗೊಂಡೋಗಿ ತಗೊಂಡು
ಅಲ್ಲ ಅಣ್ಣ, ಯಾಕೆ ಬಿಡ್ತೀರಾ ನಿಮ್ ಕಾಸು? ಅಣ್ಣ, ನಿಮ್ ಕಾಸು ಯಾಕೆ ಬಿಡ್ತಾರೆ? ಜೋಬಲ್ಲಿ ಕೈ ಎತ್ತವನು.
ಏ ಹೋಗಪ್ಪ, ಬಿಡ್ತಲ್ಲ, ನೀನು ಹೋಗ, ನೀನು ಹೊಡೆದ್ ಬಿಡ್ತೀನಿ, ನೀನು ತಗೋ, ನೀನು ಹೋಗು, ಹೋಗಿ ನೀನು ಯಾರು, ನೀನು ಹೋಗು, ಹೋಗಿ ನೀನು.
50 ರೂಪಾಯಿ ಬಿತ್ತು.
ಹಾಂ ಬಿಕಾರಿ ಪೇಮೆಂಟ್ ಗಿರಗಳು ಎಲ್ಲ ಇಲ್ಲಿ
ಅಂಬರೋ ಕೆಲವು ನಿಮಿಷದಲ್ಲಿ ಇಲ್ಲ, ಅಂಬರೋ ಕೆಲವು ನಿಮಿಷ ಎತ್ತು ಕೊಡ್ತಾ ನಾನು. 50 ರೂಪಾಯಿ ಕೆಳಗೆ ಬಿತ್ತು ಬಾರಲ್ಲಿ.
ಹೌದಾ?
ನೋಡು. ಅವನು 50 ರೂಪಾಯಿ ಕೊಟ್ಟಿದ್ದೆ, ಎತ್ಕೊಂಡು ಹೋಗ್ಬಿಟ್ಟ ಅವನು.
ಇಲ್ಲ, ಹೌದಾ? ಹ್ಮ್,
ನಾನೇ ಓದಿಸಿ, ದೊಡ್ಡ ಓದಿಸಿ.
ಅಣ್ಣ, ఇప్పుడు ಕಾಸು ఉంದಿಲ್ಲಿ ಅದು.
ಇಲ್ಲ ಇಲ್ಲ ಬೇಡ, ಇದಲ್ಲ
ಆಯ್ತು ಹೋಗಿ.
ಅಣ್ಣ. ಪಪ್ಸ್ ಇದೆಯಾ?
ಇಲ್ಲಪ್ಪ,
ಪಪ್ಸ್ ಇಲ್ವಾ?
ನೀವು ಹೋಗೋಣ.
ಬಿಸ್ಕೆಟು
ಇಲ್ಲ ಹೋಗ್ಬಿಡಿ, ಹೋಗಿ.
ಇಲ್ಲ ಹೋಗು,
ಇಲ್ಲ? ಒಂದು 5 ಪ್ಯಾಕೆಟ್ ಬಿಸ್ಕೆಟ್ ಕೊಟ್ಬಿಡಿ ಇದೇ ದುಡ್ಡಿಗೆ.
ಬೇಡ ಬಿಡೋಣ.
ನಮಗೆ, ನಿಮ್ಗಲ್ಲ, ನನಗೆ ಕೊಡ್ತೀರಾ ಒಂದು 5 ಪ್ಯಾಕೆಟು?
ಬೇಡ, ಇಲ್ಲ ಹೋಗು
ಇನ್ನೊಂದೇ ಇಲ್ಲ, ಹೋಗ್ಬಿಡಿ ಅಣ್ಣ ಅಂದೆ.
ಹೇಳಿ ಹೇಳಿ. ಇಲ್ಲಣ್ಣ,
ಇಲ್ಲ ಹೋಗ್ಬಿಡಿ ಅಂದೆ, ಒಂದೇ ಇಲ್ಲ ಇಲ್ಲ ಹೋಗ್ಬಿಡಿ, ಬಿಟ್ಟು ಹೋಗ್ಬಿಡಿ ಅಂದೆ.
ಒಂದು 5 ಮೈಸೂರು ಪಾಕ್ ಕೊಡಿ ಅಣ್ಣ.
ಹೋಗ.
ಬೇರೆ ಏನಲ್ಲ, ಹೋಗ್ಬಿಡಿ.
ಹ್ಮ್
ಅಣ್ಣ ಒಂದು ಐದು ಐದು ಅಣ್ಣ, ಒಂದು 5 ಕೇಕು 5 ಮಿಕ್ಸರು ಅಣ್ಣ.
ಇಲ್ಲ ಹಂಗ ಬಾರ್ல ಸಣ್ಣ ಉಂಚೆ ಅಂಬರ ಅವನು ಆಳು ಫೋನ್ ಹಿಡಿದ್ಮೇಲೆ ಕೇಳ ಅಂಬರ ಉಂಚೆ ಇಲ್ಲ ನಾ ಎತ್ತು ಕೊತ್ತ ನಾನು ಇಲ್ಲ ನಾ ಅಲ್ಲೇ ಕೆಳಗೆ ಬಿದ್ದಿತ್ತು, ನಾ ಎತ್ತು ಕೊಟ್ಟೆ ನಾನು ಕಾಸು.
ಅವ್ರದ್ದು ಇಲ್ಲ ಅನ್ಬಿಟ್ರು ಆಯ್ತು ಬಿಡೋಣ, ಮತ್ತೆ ಏನು ಮಾತು ಬೇಡ.
ಹೋಗಿವ್ರೆ ಅಣ್ಣ.
ಸರಿ ಆಯ್ತು ಹೋಗೋಣ, ಹೋಗಿ
ಸರಿ ಅಣ್ಣ ಆಯ್ತು.
ಹಾಂ
ಹೋಗಿ ಬೇಡ ಬಿಡಿ ಹೋಗಿ.
ಏನೋ 250 ತಾನೆ, ಏನಿಲ್ಲ ಬಿಡೋಣ.
ಹಾಂ ಸರಿ ಅಣ್ಣ, thanks ಅಣ್ಣ.
ಬೇಕಂದ್ರೆ ಅಲ್ಲಿ ದೇವರು ಉಂಡಿಲಿದೆ, ಅಲ್ಲಿ ಬೇಕಂದ್ರೆ ಆಗ್ಬಿಡಿ ಅಣ್ಣ.
ಹಾಂ ಹಾಂ ಇಲ್ಲ ಅಣ್ಣ, ನಾವು ಅಯ್ಯ ಸಾಯಂಕಾಲ 90 ಹೊಡಿತೀನಿ ಬಿಡಿ, ಯಾಕೆ ಅಲ್ವಾ?
ಸರಿ ಅಣ್ಣ,
ಬೇಕಂದ್ರೆ ನಾವು ಜೈನ್ ಬರಲ್ಲ.
ಇಲ್ಲ ಇಲ್ಲ ಬೇಡ ಬಿಡಿ, ಇರೋದು 200 ರೂಪಾಯಿ ಅದ್ರಲ್ಲಿ ನಿಮ್ಗೆ ಕೊಟ್ಬಿಡಲ್ಲ.
ಸರಿ ಅಣ್ಣ.
ಹಾಯ್ ಕರ್ದು ಹೌದು, ಹಾಯ್ ಹಾಯ್ ಕರ್ದು.
ಮಾತಾಡ್ಬೇಕು ಬೇಡ.
ಹಾಂ ಸರಿ, ಬರ್ತೀವಿ.
ಓಕೆ ಓಕೆ Okay okay.
ಸರಿ ಹಾಂ.